ನಮಸ್ಕಾರ ಎಲ್ಲ ವೀಕ್ಷಕರಿಗೂ, ಬನ್ನಿ ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಕಳೆದ ವಿಡಿಯೋಗಳಲ್ಲಿ ನಾವು ಮಗು ಅಳುವುದು ಹಸಿವಿಗಾಗಿ ಅಷ್ಟೇ ಅಲ್ಲ, ಅದಕ್ಕೆ ಏನೇನು ಕಾರಣಗಳಿದೆ ಅಂತ ಅದ್ರ ಬಗ್ಗೆ ನಾವು ಮಾಹಿತಿನ ಪಡೆದುಕೊಂಡಿದ್ವಿ. ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಮಗು ಹಾಲು ಕುಡಿಯೋದನ್ನು ನಿರಾಕರಣೆ ಮಾಡ್ತಾ ಇರುತ್ತೆ. ಬ್ರೆಸ್ಟ್ ರೆಫ್ಯೂಸಲ್ ಅಂತ ಹೇಳ್ತೀವಿ ನಾವು. ಏನು ಮಾಡಿದ್ರು ಹಾಲು ತಗೊಳ್ತಾ ಇರೋದಿಲ್ಲ ಮಗು. ಕೊನೆಗೆ ಅಮ್ಮಂದ್ರೆ ಏನು ಮಾಡ್ತಾರೆ, ಡೈರೆಕ್ಟಾಗಿ ಎದೆ ಹಾಲು ಕುಡಿತಾ ಇಲ್ಲ ಅಂತ ಹೇಳ್ಬಿಟ್ಟು ಹಾಲನ್ನ ತೆಗೆದ್ಬಿಟ್ಟು ಬಟ್ಲಲ್ಲಿ ಅಥವಾ ಚಮಚದಲ್ಲಿ ಕುಡಿಸ್ಲಿಕ್ಕಂತಲೂ ಪ್ರಯತ್ನ ಮಾಡ್ತಾರೆ. ಆಗೂ ಕೂಡ ಮಗು ರೆಫ್ಯೂಸ್ ಮಾಡುತ್ತೆ, ಬೇಡ ಅಂತ ಹೇಳ್ಬಿಟ್ಟು. ಬಾಯಲ್ಲಿ ಹಾಕಿದರೂ ಕೂಡ ನುಂಗೋಲ್ಲ, ಹಾಗೆಯೇ ಹೊರಗಡೆ ಬಿಟ್ಬಿಡುತ್ತೆ. ಸೊ ಈ ಥರ ಆದಾಗ ತುಂಬ ಒಂದು ಎರಡು ದಿವಸ ಇದೇ ಥರ ಆದಾಗ ಕರ್ಕೊಂಡು ಬಂದಿರ್ತಾರಲ್ಲ, ಆವಾಗ ಒಂದು ಅಮ್ಮಂದ್ರುಗಳು ಗಮನಿಸಿರೋದಿಲ್ಲ. ಏನು ಅಂತ ಹೇಳಿದ್ರೆ, ಮಗು ಹಾಲು ಕುಡಿತಾ ಇಲ್ಲ ಅಂದಮೇಲೆ ಏನು ಕಾರಣ ಏನು ಕಾರಣ ಅಂತ ತುಂಬ ಅವರು ಸರ್ಚ್ ಮಾಡಿರ್ತಾರೆ, ಗೂಗಲಲ್ಲಿ ನೋಡಿರ್ತಾರೆ, ಅದರಲ್ಲಿ ನೋಡಿರ್ತಾರೆ. ಬಟ್ ಮಗುವಿನ ಬಾಯಿನ ಪರೀಕ್ಷೆ ಮಾಡಿರೋದಿಲ್ಲ. ಮಗುವಿನ ಬಾಯಿನ ಪರೀಕ್ಷೆ ಮಾಡಬೇಕಾಗತ್ತೆ, ಮಗು ಏನಕ್ಕೆ ಹಾಲು ಕುಡಿತಾ ಇಲ್ಲ. ತುಂಬ ಸರಿ ಈ ಥರ ಬಂದಾಗ ನಾನು ಮಗುವಿನ ಬಾಯಿ ತೆಗೆಸ್ಬಿಟ್ಟು ಪರೀಕ್ಷೆ ಮಾಡಿದಾಗ ಓರಲ್ ಥ್ರಶ್ ಅಂತ ಹೇಳ್ತೀವಿ, ಅಂದರೆ ಬಾಯಲ್ಲಿ ಆಗುವಂಥ ಹುಣ್ಣು ಈ ಥರ ಆಗಿರುತ್ತೆ. ಇದನ್ನು ಅವರು ಗಮನಿಸಿರೋದಿಲ್ಲ. ಸೊ ಹಾಗೆ ಹಾಲು ಕುಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಸೊ ಮಗು ಹಾಲು ಕುಡಿಯೋದನ್ನು ನಿರಾಕರಣೆ ಮಾಡುತ್ತೆ. ನಾವೇ ಅಬ್ಸರ್ವ್ ಮಾಡಿಕೊಂಡ್ರೆ ನಮಗೆ ನೋಡಿ, ಬಾಯಲ್ಲಿ ಏನಾದರೂ ಹುಣ್ಣಾದರೆ, ಗುಳ್ಳೆಗಳಾದರೆ ಊಟ ಮಾಡಲಿಕ್ಕೆ ಎಷ್ಟೊಂದು ಕಷ್ಟ ಆಗುತ್ತೆ ನಮಗೆ, ಖಾರ ಮುಟ್ಲಿಕ್ಕಾಗೋದಿಲ್ಲ. ಆವಾಗ ಸಪ್ಪನೆ ಆಹಾರನ ಊಟ ಮಾಡ್ತೀವಿ. ಮಗು ಹಾಲನ್ನು ಕೂಡ ಆವಾಗ ರೆಫ್ಯೂಸ್ ಮಾಡುತ್ತೆ. ಸೊ ಎದೆ ಕಚ್ಚಲಿಕ್ಕಾಗಲ್ಲ ಮಗುಗೆ. ನೋಡಿ, ಬಾಯಲ್ಲೆಲ್ಲ ಹುಣ್ಣಾದಾಗ ಹೇಗೆ ತಾನೇ ಮಗು ಕಚ್ಚಲಿಕ್ಕಾಗತ್ತೆ? ಆ ಹಾಲು ಕುಡಿಲಿಕ್ಕೆ ಹೋದಾಗ ಅದು ಮಗುಗೆ ತೆರೆದಾಗುತ್ತೆ, ರ್ಯಾಷಸ್ ಆದಾಗ ಆಗುತ್ತೆ. ಸೊ ಇನ್ನೂ ಕಿರಿಕಿರಿ ಆಗುತ್ತೆ. ಮಗು ಎದೆ ಹತ್ರ ತೊಗೊಂಡೋದ ತಕ್ಷಣ ಅಳ್ಲಿಕ್ಕೆ ಶುರು ಮಾಡುತ್ತೆ, ಬೇಡ ಅಂತ ಹೇಳ್ಬಿಟ್ಟು. ಸೊ ಈ ಥರ ಆದಾಗ ಮಗು ಯಾವಾಗ ಕಂಟಿನ್ಯೂ ಹಾಲು ಕುಡಿಲಿಕ್ಕೆ ನಿರಾಕರಣೆ ಮಾಡ್ತಾ ಇದೆ ಅಂತ ಹೇಳಿದಾಗ ಅಮ್ಮಂದ್ರು ಸ್ವಲ್ಪ ಮಗು ಬಾಯಿನ ಪರೀಕ್ಷೆ ಮಾಡಬೇಕು. ಇದು ಹೇಗೆ ಗೊತ್ತಾಗತ್ತೆ ಮೇಡಮ್ ನಮಗೆ ಅಂತ ಕೇಳ್ತಾರೆ. ಇದು ಬಹಳ ಸುಲಭವಾಗಿ ಗೊತ್ತಾಗತ್ತೆ. ಮಗು ಬಾಯಲ್ಲಿ ಮೊಸರು ಚೆಲ್ಲಿರೋ ಥರ ಇರುತ್ತೆ. ಇದು ಬಹಳ ಸಿಂಪಲ್ಲಾಗಿ ಹೇಳುವಂಥ ಪದ ಆಗುತ್ತೆ. ನೀವು ನೋಡಿದ ತಕ್ಷಣ ಇದೇನು ಮಗು ಬಾಯಲ್ಲೆಲ್ಲ ಮೊಸರಿದೆಯಲ್ಲ ಅಂತ ಫೀಲ್ ಆಗುತ್ತೆ. ಅಂದರೆ ಅಲ್ಲಲ್ಲಲ್ಲಿ ವೈಟ್ ವೈಟ್ ಪ್ಯಾಚಸ್ ಆಗಿರುತ್ತೆ. ಆ ವೈಟ್ ವೈಟ್ ಪ್ಯಾಚಸ್ ಒಂಥರ ಗುಳ್ಳೆ ಥರ ಅನಿಸ್ತಾ ಇರುತ್ತೆ. ಸೊ ಇದು ನೋಡಿದ ತಕ್ಷಣ ಗಮನಿಸಬೇಕು. ತಕ್ಷಣ ತಜ್ಞ ಮಕ್ಕಳ ವೈದ್ಯರ ಬಳಿ ತಗೊಂಡೋಗಿ ಮಗುನ ತೋರಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟ ಕ್ರೀಮ್ ಅಥವಾ ಏನು ಮೆಡಿಸಿನ್ ಇರುತ್ತೆ ಅದನ್ನು ಕೊಡ್ತಾರೆ. ಸೊ ಮಗುಗೆ ಇದು ವಾಸಿ ಆದ ನಂತರ ಮತ್ತೆ ಮಗು ಸಹಜವಾಗಿ ಹಾಲು ಕುಡಿಯೋಕ್ಕೆ ಆರಂಭ ಮಾಡುತ್ತೆ. ನೋಡಿ ವೀಕ್ಷಕರೇ, ಇದು ಓರಲ್ ಥ್ರಶ್ ಈ ಥರ ಕಾಣುತ್ತೆ. ಮಗು ಬಾಯಿ ತೆಗೆದಾಗ ಈ ಥರ ವೈಟ್ ಪ್ಯಾಚಸ್ ಕಂಡ ತಕ್ಷಣ ಮೊದಲು ಮಾಡಬೇಕಾಗಿರೋ ಕೆಲಸ ಅಂದರೆ ಮಗುನ ವೈದ್ಯರ ಬಳಿ ಕರ್ಕೊಂಡು ಹೋಗಬೇಕು. ಕರ್ಕೊಂಡೋಗಿ ಅದಕ್ಕೆ ಸಂಬಂಧಪಟ್ಟ ಜೆಲ್ ಆಗಿರ್ಬೋದು, ಅದೇನು ಮೆಡಿಸಿನ್ ಕೊಡ್ತಾರೋ ವೈದ್ಯರು ಅದನ್ನು ನೀವು ಫಾಲೋ ಮಾಡಿದ್ರೆ ಮಗುಗೆ ಇದು ವಾಸಿ ಆದ ನಂತರ ಸಹಜವಾಗಿ ಮತ್ತೆ ಮಗು ಮೊದಲು ಯಾವ ರೀತಿ ಹಾಲು ಕುಡಿತಿತ್ತಲ್ಲ ಅದೇ ರೀತಿ ಹಾಲು ಕುಡಿಲಿಕ್ಕೆ ಆರಂಭ ಮಾಡುತ್ತೆ. ನೋಡಿ, ಈ ವಿಡಿಯೋದಲ್ಲಿ ಮಗು ಹೇಗೆ ನಿರಾಕರಣೆ ಮಾಡ್ತಾ ಇದೆ, ಕಪ್ಪಲ್ಲಿ ಕುಡ್ಸೋಕ್ಕೋದ್ರೂ ಯಾವ ರೀತಿ ಬೇಡ ಅಂತ ನಿರಾಕರಿಸ್ತಾ ಇದೆ ಅಂತ ನೋಡಿದ್ವಲ್ಲ. ಈ ಥರ ಓರಲ್ ಥ್ರಶ್ ಆದರೆ ಮಗು ಹಾಲು ಕುಡಿಯೋದನ್ನು ನಿರಾಕರಣೆ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಏನಕ್ಕಾಗುತ್ತೆ ಇದು ಓರಲ್ ಥ್ರಶ್ ಅಂತ ಹೇಳಿದ್ರೆ, ಏನು ಓರಲ್ ಕ್ಯಾಂಡಿಡಿಯಾ ಆಗುತ್ತಲ್ಲ, ಅದು is to over growth ಆಗಿ ಡೆವಲಪ್ ಆದಾಗ ಕೂಡ ಈ ಥರ ಆಗುತ್ತೆ. ಆನಂತರ ಮಗುಗೇನೋ ಅಥವಾ ತಾಯಿಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟಿರ್ತಾರೆ ಕೆಲವೊಂದು ಟೈಮಲ್ಲಿ, ಅದರಲ್ಲಿ ಸ್ಟಿರಾಯ್ಡ್ ಅಂಶ ಜಾಸ್ತಿ ಇದ್ದರೂ ಕೂಡ ಈ ಥರ ಆಗುತ್ತೆ. ಆನಂತರ ಡೆಲಿವರಿ ಟೈಮಲ್ಲೂ ಕೂಡ ಕೆಲವೊಂದು ಟೈಮು ಆ ತಾಯಿಯ ಇನ್ಫೆಕ್ಷನ್ನು ಮಗುಗೆ ಟ್ರಾನ್ಸ್ಫರ್ ಆದಾಗೂ ಕೂಡ ಈ ಥರ ಆಗೋ ಸಾಧ್ಯತೆ ಇರುತ್ತೆ. ಇದೇನು ಭಯ ಪಡಬೇಕಾಗಿಲ್ಲ, ಒಂದು 2-3 ದಿವಸದಲ್ಲಿ ಸರಿ ಹೋಗುತ್ತೆ ಮಗುಗೆಲ್ಲನೂ. ಆನಂತರ ಇದು ಮಗುವಿಗಷ್ಟೇ ಕೂಡ ಟ್ರೀಟ್ಮೆಂಟ್ ಕೊಡಲ್ಲ, ಇದನ್ನು ಈ ಥರ ಮಗುಗೆ ಓರಲ್ ಥ್ರಶ್ ಆದಾಗ ತಾಯಿಗೂ ಕೂಡ ಟ್ರೀಟ್ಮೆಂಟನ್ನು ಆರಂಭ ಮಾಡ್ತಾರೆ. ತಾಯಿ ಮಗು ಇಬ್ಬರಿಗೂ ಕೂಡ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ಸರಿಯಾದ ನಂತರ ಮಗು ಮತ್ತೆ ಸಹಜ ಸ್ಥಿತಿಗೆ ಮರಳಿ ವಾಪಸ್ ಬರುತ್ತೆ. ನೋಡಿದ್ವಲ್ಲ ನಾವು, ಓರಲ್ ಥ್ರಶ್ ಆದಾಗ ಮಗುಗೆ ಹಾಲು ಕುಡಿಲಿಕ್ಕೆ ಎಷ್ಟು ಕಿರಿಕಿರಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಸರಿಯಾಗಲಿಕ್ಕೆ ಸಮಯ ಭಾಳ ಕಡಿಮೆನೇ ತೊಗೊಂಡ್ರು ಕೂಡ ಅದನ್ನು ಫಸ್ಟು ಗಮನಿಸಬೇಕಾಗತ್ತೆ. ಸಣ್ಣ ಪುಟ್ಟ ಗುಳ್ಳೆಗಳಾದಾಗ ಸ್ವಲ್ಪ ಆ ಥರ ನಮಗೇನಾದರೂ ಅನಿಸಿದ್ರೆ, ತುಂಬ ವೈಟ್ ಆಗಿದೆ, ಸ್ನಾನ ಮಾಡಿಸುವಾಗ ಮಗುಗೆ ಬಾಯೆಲ್ಲ ಕ್ಲೀನ್ ಮಾಡ್ತಾರೆ, ಆ ಥರ ಆದಾಗ ಅದು ಕ್ಲೀನ್ ಆಗಿಲ್ಲ ಅಂತ ಹೇಳಿದಾಗ ಸ್ವಲ್ಪ ಗಮನ ಕೊಟ್ಟು ನೋಡಬೇಕಾಗತ್ತೆ. ಪದೇ ಪದೇ ಮಗು ಎದೆ ಹತ್ರ ತೊಗೊಂಡು ಹೋದಾಗ ಹಾಲು ಕುಡಿಲಿಕ್ಕೆ ನಿರಾಕರಣೆ ಮಾಡುತ್ತಲ್ಲ, ಬ್ರೆಸ್ಟ್ ರೆಫ್ಯೂಸಲ್ ಮಾಡುತ್ತಲ್ಲ, ಆ ಟೈಮಲ್ಲೂ ಕೂಡ ಸ್ವಲ್ಪ ಬಾಯನ್ನು ಗಮನಿಸಬೇಕಾಗತ್ತೆ. ಅಂದರೆ ಸ್ವಲ್ಪ ಇದ್ದಾಗೇ ಸ್ವಲ್ಪ ನಾವು ಕೇರ್ ತೊಗೊಂಡ್ರೆ ಮಗುಗೆ ಬೇಗ ವಾಸಿಯಾಗೋ ಸಾಧ್ಯತೆ ಇರುತ್ತೆ. ಓರಲ್ ಥ್ರಶ್ ಬಗ್ಗೆ ತಿಳ್ಕೊಂಡ್ವಿ ನಾವು. ಈ ಥರ ಇದ್ದಾಗ ನಾವು ಫಸ್ಟು ಮಾಡಬೇಕಾಗಿರೋ ಕೆಲಸ ತಜ್ಞ ವೈದ್ಯರ ಬಳಿ ಹೋಗಬೇಕಾಗತ್ತೆ. ಅದಕ್ಕೆ ಮಗುಗೆ ಬಾಯಿಗೆ ಹಚ್ಚಲಿಕ್ಕೆ ಕೆಲವೊಂದು ಜೆಲ್ಗಳನ್ನು ಕೊಡ್ತಾರೆ, ಅಥವಾ ಮೆಡಿಸಿನ್ ಏನವರು ಪ್ರಿಫರ್ ಮಾಡ್ತಾರೋ ಪೀಡಿಯಾಟ್ರಿಷಿಯನ್ಸನ್ನು ಅದನ್ನು ಫಾಲೋ ಮಾಡಿ ಸರಿ ಮಾಡ್ಬೋದು. ಸೊ ಈ ವಿಡಿಯೋಗಳು ಯಾರೆಲ್ಲ ಪೇರೆಂಟ್ಸಿಗೆ ಯಾರಿಗೆ ಅವಶ್ಯಕತೆ ಇದೆ ಅನ್ನೋರಿಗೆ ಶೇರ್ ಮಾಡಿ, ನಂತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರುವಂಥ ವಿಡಿಯೋಗಳು ಕಡಿಮೆ ಸಮಯದಲ್ಲಿ ನಿಮಗೆ ಬಂದು ತಲುಪುತ್ತೆ. ನನ್ನ ಈ ಚಾನಲ್ ಇರೋದು ಎಕ್ಸ್ಕ್ಲೂಸಿವ್ ಆಗಿ ತಾಯಿ, ಮಗು ಮತ್ತು ಬ್ರೆಸ್ಟ್ ಫೀಡಿಂಗ್ ಬಗ್ಗೆನೇ ಇರ್ತದೆ. ಸೊ ಆ ತಾಯಂದ್ರಿಗೆ ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆ ಅವ್ರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳಿಬಿಟ್ಟು ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.